ಆಹಾ, ಏನ್ ಇದನ್ ವಿಡಿಯೋ ಮಾಡೋ ಗುರು, ಇದು ನಾಗರಹೊಳೆ ಹುಲಿ ಸಂರಕ್ಷಣೆ.
ಸೊ ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶ. Welcome to land of tigers. So ಸ್ನೇಹಿತರೆ, ನಾವಿವಾಗ ಎಷ್ಟು ಎಷ್ಟನೇ ತಾರೀಕಪ್ಪ ಇವತ್ತು? ಆಗಸ್ಟ್ ನಾಲ್ಕನೇ ತಾರೀಕು. ಸೊ ವಿಶ್ವವಿಖ್ಯಾತ ಮೈಸೂರು ದಸರಾ ಏನು ಆರಂಭ ಆಗ್ತಾಯಿದೆ, ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಗಜಪಯಣ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಏನು ವಿಶೇಷತೆ ಅಂತಂತಂದರೆ, ಒಂಬತ್ತು ಆನೆಗಳು ಏನು ಜಂಬೂ ಸವಾರಿಲಿ ಪಾಲ್ಗೊಳ್ತವೆ. ಒಂಬತ್ತು ಆನೆಗಳು ಕೂಡ ಇವತ್ತು ಸೊ ವೀರನ ಹೊಸಳ್ಳಿ ಭಾಗದಿಂದ ಮೈಸೂರಿಗೆ ಕರ್ಕೊಬರುವಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ಸೊ ಆ ಕಾರ್ಯಕ್ರಮಕ್ಕೆ ಸೊ ನಾವು South Zone Wild Life Club ತಂಡದಿಂದ ನಾವೆಲ್ಲ ಹೋಗ್ತಾ ಇದ್ದೀವಿ. ಯಾರ್ಯಾರು ಇದ್ದೀವಿ ಅಂತ ಮುಂದೆ ಲೊಕೇಶನ್ ರೀಚ್ ಆಗಿದ ತಕ್ಷಣ ತೋರಿಸ್ತೇನೆ. ಸೊ ಸ್ನೇಹಿತರೆ ನೋಡ್ಬೋದು, ಇವಾಗ ಏನು ನಾವು ಹೋಗ್ತಾ ಇದೀವಲ್ಲ, ಈ ದಾರಿ ಬಂದು ನಾಗರಹೊಳೆ ಅಭಯಾರಣ್ಯ ಅಂತಂತ ಹೇಳ್ತೀವಲ್ಲ, ನೋಡ್ಬೋದು ಸುತ್ತಮುತ್ತ ಬರೀ ಕಾಡು, ಮಳೆಗಾಲ ಆಗಿದೆ, ತುಂಬ ಹಸಿರುಮಯವಾಗಿ ಕಾಡೆಲ್ಲ ಸ್ವಚ್ಛಂದವಾಗಿದೆ. ಸೊ ನಮಸ್ಕಾರ ಸ್ನೇಹಿತರೆ, welcome back to South Zone Wild Life Club. So ತುಂಬ ದಿನ ಆದಮೇಲೆ, ಎರಡೂವರೆ ಮೂರು ತಿಂಗಳಾದಮೇಲೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಸೊ ಗಜಪಯಣಕ್ಕೆ ಬಂದಿದ್ದೀವಿ, ನಾಗರಹೊಳೆ ಅಭಯಾರಣ್ಯ ಚೆಕ್ ಪೋಸ್ಟ್ ಹತ್ರ ಇವತ್ತು. ಸೊ ಗಜಪಯಣ ಇತ್ತು, ಈ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಸೊ ನನ್ನ ಜೊತೆ ನಮ್ಮ ಸೌತ್ ಝೋನ್ ಕ್ಲಬ್ಬಿನ ಕೆಲವೊಂದಷ್ಟು ಜನಗಳು ಬಂದಿದ್ದಾರೆ. ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ ಕಾರ್ಯಕ್ರಮ. ಸೊ ಮುಂದೆ ಹೋಗ್ತಾ ಏನೇನಿದೆ ಅಂತೆಲ್ಲ ತೋರಿಸ್ತೇನೆ. Thank you so much. ಇದು ತುಂಬ ಜನ ಸೇರಿದ್ದಾರೆ, ತುಂಬ ಒಂದು ವೈವಿಧ್ಯಮಾನದಿಂದ ಕೂಡಿದೆ ಇವತ್ತು ಇಲ್ಲಿ ಒಂದು ಈ ಫಂಕ್ಷನ್, ಹಬ್ಬ ಅಂತಲೇ ಹೇಳ್ಬೋದು. ಸೊ ನಾಡ ಹಬ್ಬ ದಸರಾ ಪ್ರಾರಂಭ ಆಗಿದೆ. ಸೊ ಪ್ರಾರಂಭದ ಒಂದು ಮೊದಲನೇ ಪ್ರೋಗ್ರಾಮ್, ಮೊದಲನೇ ಫಂಕ್ಷನ್ ಅಂತಲೂ ಕೂಡ ಹೇಳ್ಬೋದು. ಸೊ ಸ್ನೇಹಿತರೆ, ಅಂತೂ ಇಂತೂ ಬಂದಿದ್ದೀವಿ. ಸುಮಾರು ಒಂದು ಎರಡೂವರೆ ಮೂರು ಕಿಲೋಮೀಟ್ರ್ ನಡ್ಕೊಂಡು ಬಂದಮೇಲೆ ಒಳಗೆ ಬಂದಿದ್ದೀವಿ. ತುಂಬ ಜನ ಇದ್ದಾರೆ ಇಲ್ಲಿ, ಕ್ರೌಡ್ ಜಾಸ್ತಿ ಇದೆ ನೋಡ್ಬೋದು.
ಲೋನ್ ಬಂದಿರಕ್ಕಿಲ್ಲ ಅಮ್ಮ, ಐವತ್ತು ಸಾವಿರ ಲೋನ್ ಆಗೈತೆ ಕಣಮ್ಮ. ಕಟ್ಬಿಟ್ರೆ ನಾಳೆಗೆ ಲೋನ್ ಕಣಮ್ಮ ಅನ್ನೋದು, ಕಟ್ಸೋದು ನಾಳೆಗೆ ಅಮ್ಮ ಕ್ಯಾನ್ಸಲ್ ಆಗ್ಬಿಟ್ಟದೆ ಕಣಮ್ಮ ಅನ್ನೋದು. ನೆಟ್ವರ್ಕ್ ಸುಮ್ಮನೆ ಬರ್ಕೋಗೋದು.
ಮೆರವಣಿಗೆ ಪ್ರಾರಂಭ ಆಯಿತು, ಪೂಜೆ ಮುಗಿದಿದೆ. ಈಶ್ವರ್ ಖಂಡ್ರೆ ಅವ್ರು ಬಂದು ಒಂದು ನಾವು ಪೂಜೆನ ಮುಗಿಸಿ ಹೊರಟಿದ್ದಾರೆ ನೋಡಿ. ಕಲಾ ಕಲಾ ತಂಡಗಳು ನಾವೇ ಅಂತಂತೀವಿ, ಎಲ್ಲ ವೃಂದದವರು ಬಂದಿದ್ದಾರೆ. ತುಂಬ ವಿಜೃಂಭಣೆಯಿಂದ ಇವತ್ತು ಫಂಕ್ಷನ್ ನಡೀತಾ ಇದೆ. ಒಂದೊಂದೇ ಆನೆಗಳು ಬರುತ್ತವೆ, ಆನೆಗಳನ್ನ ತೋರಿಸೋಣ, ನೀವು ನೋಡಿ. ಸೊ ತುಂಬ ದಿನ ಆಗಿತ್ತು, ತುಂಬ ಗ್ಯಾಪ್ ಕೊಟ್ಟು ಸುಮಾರು ಎರಡು ಎರಡೂವರೆ ತಿಂಗಳಾದಮೇಲೆ ನಾವು ವಿಡಿಯೋ ಮಾಡ್ತಾ ಇರೋದು. ದಯವಿಟ್ಟು ಸ್ನೇಹಿತರೆ ಸಪೋರ್ಟ್ ಮಾಡಿ.
ನೋಡ್ಬೋದು, ಕಲಾವೃಂದದವರೆಲ್ಲ ಮುಂದೆ ಹೋದ್ರು. ತಮಟೆ, ನಗಾರಿ ಮತ್ತು ಚಂಡೆವಾದ್ಯ, ಕೇರಳ ಚಂಡೆವಾದ್ಯ ಇವರೆಲ್ಲ ಬಂದಿದ್ರು, ಹೋಗ್ತಾ ಇದ್ದಾರೆ. ಸೊ ಈಗ ನಂತರ ಲಾಸ್ಟಲ್ಲಿ ಕಡೆಯದಾಗಿ ಸೊ ವೀರಗಾಸೆ ಅವ್ರು ಬರ್ತಾ ಇದ್ದಾರೆ. ಅದೊಂದು ಕಲಾ ತಂಡ ಅಂತ ಅನ್ಬೋದು ವೀರಗಾಸೆ. ಸೊ ಅದಾಗಿದ ತಕ್ಷಣ ಒಂದು ಆನೆಗಳು ಬರ್ತಾ ಇದ್ದಾವೆ, ನೋಡ್ಬೋದು. ಮುಂದೆ ಅಭಿಮನ್ಯು. ಸೊ ಈ ವರ್ಷದ ಒಂದು ದಸರಾ ಹಬ್ಬದ ಕ್ಯಾಪ್ಟನ್ ಅಂತಾನೆ ಕರ್ಸ್ಕೊಳ್ಳುವಂಥ ವೀರ ಅಭಿಮನ್ಯು ಹಲವಾರು ಕಾಡಾನೆ ಕಾರ್ಯಾಚರಣೆಗಳಲ್ಲಿ ಭಾಗಿಯಾಗಿದ್ದಾನೆ. ಸೊ ನೋಡ್ಬೋದು, ತುಂಬ ಜನ ಬಂದಿದ್ದಾರೆ. ಎಲ್ಲ ಒಂದು ಯೂಟ್ಯೂಬರ್ಸು, ಎಲ್ಲ ಒಂದು ನ್ಯೂಸ್ ಚಾನೆಲ್ ಅವರು ಕೂಡ ಬಂದಿದ್ದಾರೆ ಇಲ್ಲಿ. ಸೊ ಅಭಿಮನ್ಯು ಬರ್ತಾ ಇದ್ದಾನೆ. ಅಭಿಮನ್ಯು ಹಿಂದೆ ಒಂದೊಂದು ಆನೆಗಳೆಲ್ಲ ಬರ್ತಾ ಇದೆ, ನೋಡ್ಬೋದು. ಅಷ್ಟು ಎಷ್ಟು ಹತ್ರ ಆಗುತ್ತೋ ಅಷ್ಟು ಹತ್ರದಿಂದ ತೋರಿಸ್ತೇವೆ ಸ್ನೇಹಿತರೆ. ನೋಡಿ, ಅಭಿಮನ್ಯು ಬರ್ತಿದ್ದಾನೆ. ಸೊ ವೀರ ಧೀರ ಶೂರ ಅಂತ ನಾವೇನು ಕರಿತೀವಿ, ಕರ್ನಾಟಕದ A K forty seven Abhimanyu. So ಈ ಒಂದು ಸಮಯದಲ್ಲಿ ಒಬ್ಬ ಇನ್ನೊಬ್ಬ ವೀರನ್ನ ಮಿಸ್ ಮಾಡ್ಕೋತೇವೆ, ಅದು ನಮ್ಮ ಕಬಿನಿ ಕಿಂಗ್ ಅರ್ಜುನನ್ನ ಮಿಸ್ ಮಾಡ್ಕೋತೇವೆ. ಅವನಿಲ್ಲ ಅನ್ನೋದು ಒಂದು ದುಃಖಕರ ಸಂಗತಿ ಆಗಿರುತ್ತೆ. ಅರ್ಜುನನ ಹಿಂಬಾಲಕರು ನಮ್ಮ ಭೀಮ, ಮಹೇಂದ್ರ, ಏಕಲವ್ಯ ಇವರೆಲ್ಲ ಇದ್ದಾರೆ ಇವತ್ತು. ನೋಡ್ಬೋದು, ಬರ್ತಾ ಇದ್ದಾರೆ, ಆನೆಗಳು ಬರ್ತಾ ಇದ್ದಾವೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಬರ್ತಾ ಇದ್ದಾವೆ ನೋಡಿ. ಸಾಕಷ್ಟು ಜನ ಪೊಲೀಸ್ ಸಿಬ್ಬಂದಿಗಳಿದ್ದಾರೆ. ಆನೆ ಮಾವುತರು ಕಾವಡಿಗಳ ಮೇಲಿದ್ದಾರೆ. ಅಭಿಮನ್ಯು ಬಂದ ನೋಡಿ, ಅಭಿಮನ್ಯು. ಸೊ ಇಲ್ಲಿ ನಮ್ಮ ಡಾಕ್ಟರ್ ರಮೇಶ್ ಅವರು ಇದ್ದಾರೆ, ನೋಡ್ಬೋದು. ಅಭಿಮನ್ಯು ಹೋಗ್ತಾ ಇದ್ದಾನೆ. ಅಭಿಮನ್ಯು ಹಿಂದೆಗಡೆ ಲಕ್ಷ್ಮಿ ಬರ್ತಾ ಇದ್ದಾಳೆ. ಸೊ ಲಕ್ಷ್ಮಿ ಲಕ್ಷ್ಮಿ ಹಿಂದೆ ಕಾವೇರಿ ನೋಡ್ಬೋದು. ಕಾವೇರಿ ಕಾವೇರಿ ಹಿಂದೆ ಮಹೇಂದ್ರ, ನಮ್ಮ ಕೆ ಎ ಫಾರ್ಟಿ ಟು, ನಮ್ಮ ಕನಕಪುರ, ರಾಮನಗರ, ಚನ್ನಪಟ್ಟಣ ವ್ಯಾಪ್ತಿಯಲ್ಲಿ ಹಿಡಿದಂಥ ಆನೆ. So Mahendra second prince of Kabini ಅಂತಲೂ ಕರಿಬೋದು. ಮಹೇಂದ್ರನಿಂದ ಏಕಲವ್ಯ, ಏಕಲವ್ಯನಿಂದ ನೋಡಿ ಕ್ರೇಜ್ ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ ಕ್ರೇಜ್ ನೋಡಿ. ಭೀಮಾ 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 ಭೀಮಾ.
ಸೊ ಮೇಲ್ಗಡೆ ಗುಂಡಣ್ಣವ್ರು ಕೂತಿದ್ದಾರೆ ಭೀಮನ್ ಮೇಲೆ, ಕೆಳಗಡೆ ನಂಜುಂಡಣ್ಣ ಕೆಳಗೆ ಹೋಗ್ತಾ ಇದ್ದಾರೆ. ಹಿಂದೆ ಕಂಜನ್ ಇದ್ದಾನೆ, ಕಂಜನ್ ಇದ್ದಾನೆ ಹಿಂದೆ, ಕಂಜನ್ ಹಿಂದೆ ಪ್ರಶಾಂತ ಇದ್ದಾನೆ, ಪ್ರಶಾಂತನ ಹಿಂದೆ ಧನಂಜಯ ಇದ್ದಾನೆ. ಏನ್ ಕ್ರೇಜ್ ನೋಡಿ ಸ್ನೇಹಿತರೆ, ಭೀಮಾ ಅಂದ್ರೆ ಕಂಜನ್ನು ನೋಡ್ಬೋದು. ಪ್ರಶಾಂತು ಪ್ರಶಾಂತ ಹೋಗ್ತಾ ಇದ್ದಾನೆ. ಸೊ ನೆಕ್ಸ್ಟ್ ಧನಂಜಯ ಇದ್ದಾನೆ ನೋಡಿ ಹಿಂದೆಗಡೆ, ಹತ್ತಿರದಿಂದ ತೋರಿಸ್ಬಿಡೋಣ ಕಂಜನ್ನ. ಸೊ ಇಲ್ಲಿ ನೋಡಿ ಧನಂಜಯ.
ವಿನಯ್ ರಾಜೇಶ್ ನೋಡಿದ್ರ?
ಸೊ ಏನ್ ಕ್ರೌಡ್ ಇದ್ದಾರೆ ನೋಡಿ. ಸೊ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ವಿಕ್ರಮ್ ಗೌಡ್ರು ಇದ್ದಾರೆ. ಸೊ ಆನೆ ಪ್ರೇಮಿ ವಿಕ್ರಮ್ ಗೌಡ್ರು ಇದ್ದಾರೆ ನೋಡ್ಬೋದು. ಸೊ ಕರ್ನಾಟಕ ಕಾಡಾನೆಗಳ ಸಂಘದ ಅಧ್ಯಕ್ಷರು ವಿಕ್ರಮ್ ಗೌಡ್ರು, ಎಲ್ಲ ಫಾರೆಸ್ಟ್ ಅವರು ಇದ್ದಾರೆ. ತುಂಬ ಜನ ಸೇರಿದ್ದಾರೆ ಇವತ್ತಿಲ್ಲಿ, ಸಾಕಷ್ಟು ಮಂದಿ ತುಂಬ ಕಡೆಯಿಂದ ಬಂದಿದ್ದಾರೆ ಇದು ನೋಡಲೇಬೇಕು ಅಂತ ಹೇಳಿ.
ನಡಿ ಮತ್ತೆ ಸಾಕು.
ನಾವು ಒಂಚೂರು ಜಾಗ ಬಿಡಿ, ಒಂಚೂರು. ಸ್ನೇಹಿತರೆ, ಗಜಪಯಣ ಪ್ರಾರಂಭ ಆಗಿದೆ. ಸೊ ಇದನ್ನೇ ನಾವು ಗಜಪಯಣ ಅಂತ ಅನ್ನೋದು. ಆನೆಗಳೇನು ಮೈಸೂರು ಅರಮನೆಗೆ ಇನ್ನೇನು ಹೊರಡುತ್ತವೆ ದಸರಾ ಪ್ರಯುಕ್ತವಾಗಿ ಜಂಬೂ ಸವಾರಿ. ಸೊ ಹಾಗಾಗಿ ನೋಡ್ಬೋದು ಮುಂದೆಗಡೆ ಅಭಿಮನ್ಯು ಸಾರಥ್ಯದಲ್ಲಿ ಎಲ್ಲ ಆನೆಗಳು ಸಾಲಾಗಿ ಬರ್ತಾ ಇದ್ದಾವೆ. ಅಭಿಮನ್ಯು, ಹಿಂದೆಗಡೆ ಲಕ್ಷ್ಮಿ, ಕಾವೇರಿ, ಮಹೇಂದ್ರ, ಏಕಲವ್ಯ, ಭೀಮಾ, ಕಂಜನ್, ಧನಂಜಯ, ಪ್ರಶಾಂತ ಎಲ್ಲ ಆನೆಗಳು ಸಹ ಇದೆ.
ಸೊ ಸ್ನೇಹಿತರೆ, ಒಳಗೆ ಬಂದಿದ್ದೀವಿ ನೋಡಿ, ಎಷ್ಟು ವಿಶಾಲವಾದಂಥ ಒಂದು ಸ್ಟೇಜ್ ಹಾಕಿದ್ದಾರೆ. ವಿಕ್ರಮ್ ಗೌಡರು ಬರ್ತಾ ಇದ್ದಾರೆ ಅಲ್ಲಿ ಮುಂದೆ ನೋಡ್ಬೋದು.
ನಗರಿಯಾದಂತ ಮೈಸೂರಿಗೆ ಈ ಗಜಪಡೆ ಪ್ರಯಾಣ ಬೆಳೆಸ್ತಾ ಇದೆ. ಇವತ್ತು ಅರ್ಜುನ್ ಆನೆ ಹುತಾತ್ಮನಾದ. ಇಪ್ಪತ್ತೆರಡು ಸಲ ಇಪ್ಪತ್ತೆರಡು ಸಲ ಅರ್ಜುನ್ ಆನೆ ಜಂಬೂ ಸವಾರಿಯಲ್ಲಿ ಭಾಗವಹಿಸಿ ಎಂಟು ಸಲ ಇವತ್ತು ಏಳ್ನೂರ ಐವತ್ತು ಕೆಜಿಯ ಒಂದು ಜಂಬೂ ಸವಾರಿ ಹೊತ್ತು ಚಾಮುಂಡೇಶ್ವರಿ ದೇವಿಯ ವಿಗ್ರಹ ಇಟ್ಕೊಂಡು ಇವತ್ತು ದಸರೆಗೆ ಆಕರ್ಷಣೆ ತಂದುಕೊಟ್ಟಂಥದ್ದು ಮತ್ತು ಇಡೀ ಕರ್ನಾಟಕ ರಾಜ್ಯದ ಜನರ ಒಂದು ಪ್ರೀತಿಗೆ ಪಾತ್ರ ಆದಂತ ಅರ್ಜುನ್ ಆನೆಗೆ ನಾನು ಇವತ್ತು ಈ ವೇದಿಕೆ ಮುಖಾಂತರ ಸ್ಮರಿಸ್ತಾ ಇದ್ದೇನೆ. ಮತ್ತು ನಮ್ಮ ಸರ್ಕಾರ ಅರಣ್ಯ ಇಲಾಖೆ ಯಸಳೂರಿನಲ್ಲಿ ಏನು ಅರ್ಜುನ್ ಆನೆ ಹುತಾತ್ಮನಾದ ಹುತಾತ್ಮನಾದಂಥದ್ದು ಅದನ್ನು ಚಿರಸ್ಥಾಯಿಯಾಗಿ ಉಳಿಬೇಕು ಅಂತ ಹೇಳಿ ಸ್ಮಾರಕವನ್ನು ಮಾಡಿದ್ದೇವೆ. ಬಳ್ಳೆ ಆನೆ ಶಿಬಿರದಲ್ಲಿ ಒಂದು ಸ್ಮಾರಕ ಮಾಡಿದ್ದೇವೆ. ಆ ಸ್ಮಾರಕವನ್ನು ನಾನು ಬಳ್ಳೆಯಲ್ಲಿ ಉದ್ಘಾಟನೆ ಮಾಡಿದ್ದೇನೆ. ಮತ್ತೆ ಯಸಳೂರಿನಲ್ಲಿ ಕೆಲವೇ ದಿವಸಗಳಲ್ಲಿ ಅದನ್ನು ಉದ್ಘಾಟನೆ ಮಾಡ್ತೀವಿ ಅನ್ನುವಂತ ಒಂದು ಮಾತನ್ನು ತಮ್ಮೆಲ್ಲರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ಈ ಆನೆಗಳನ್ನು ನೋಡಿಕೊಳ್ಳೋರು ಯಾರಪ್ಪ ಅಂದ್ರೆ ನಮ್ಮ ಮಾವುತರು ಮತ್ತು ಕಾವಾಡಿಗರು. ಅವರಿಗೂ ಅಷ್ಟೇ ಪ್ರಾಮುಖ್ಯತೆ ಇದೆ. ಈಗ ನಾವು
ಡಿಸ್ಬೋಸ್ ಆಗ್ರಿ ಸ್ನೇಹಿತರ, ಒಳಗೆ ಬಂದಿದ್ದೀವಿ, ಇಲ್ಲಿ ನೋಡ್ಬೋದು. ಸೊ ಧನಂಜಯ ನಿಂತಿದ್ದಾನೆ, ಪ್ರಶಾಂತ್ ಇದ್ದಾನೆ. ಅಲ್ಲಿ ನೋಡಿ ಭೀಮಾ, ಭೀಮಾ ಅಲ್ಲಿದ್ದಾನೆ. ಆನೆಗಳು ಮೂವ್ ಆಗ್ತಾಯಿದೆ. ಮಹೇಂದ್ರ ಅಲ್ಲಿದ್ದಾನೆ ನೋಡಿ. ಆನೆಗಳಿಗೂ ನೀರು ಕುಡ್ಸೋಕೆ ಕರ್ಕೋಗ್ತಾ ಇದ್ದಾರೆ. ತುಂಬ ಸುಸ್ತಾಗಿದ್ದಾವೆ. ಹೆಣ್ಣಾನೆ ಎಲ್ಲ ಇದ್ದಾವೆ ಇಲ್ಲಿ ಒಟ್ಟಿಗೆ. ರೆಕಾರ್ಡ್ ಮಾಡ್ತಾಯಿರು, ಹಂಗೆ ಮಾಡ್ತಾಯಿರು. ಸಾಕ್ಬಿಡು. ಸೊ ಸ್ನೇಹಿತರೆ ನೋಡ್ಬೋದು ಇಲ್ಲಿ ಪ್ರಶಾಂತ ನಿಂತಿದ್ದಾನೆ. ಸೊ ಆನೆಗಳಲ್ಲಿ, ದಸರಾ ಆನೆಗಳಲ್ಲಿ, ಕುಮ್ಕಿ ಆನೆಗಳಲ್ಲಿ ಟಾಪ್ ಮೋಸ್ಟ್ ಸೀನಿಯರ್ ಆನೆ ಕೂಡ ಆಗಿದೆ ಪ್ರಶಾಂತ. ಹಾಗೆ ಸ್ವಲ್ಪ ಅಲ್ಲಿ ನೋಡಿದ್ರೆ ಧನಂಜಯ ನಿಂತಿದ್ದಾನೆ ನೋಡ್ಬೋದು. ನೋಡಿ ಇಲ್ಲಿ ಮಾವುತರೆಲ್ಲ ಕೂತಿದ್ದಾರೆ ಸ್ನೇಹಿತರೆ ನೋಡ್ಬೋದು. ಸೊ ಈಗಷ್ಟೇ ನಾಗರಹೊಳೆ ಅಭಯಾರಣ್ಯ ಚೆಕ್ ಪೋಸ್ಟ್ ಎಂಟ್ರೆನ್ಸ್ ಏನಿದೆ ಅಲ್ಲಿ ಸೊ ಈಶ್ವರ್ ಖಂಡ್ರೆ ಅವರು ಬಂದು, ನಮ್ಮ ಅರಣ್ಯ ಇಲಾಖೆ ಸಚಿವರು ಏನು ಹೇಳ್ತೀವಿ ಅವರು ಈಗ ತಾನೇ ಬಂದು ಪೂಜೆ ಎಲ್ಲ ಮುಗಿಸಿ ಕೆಲವೊಂದು ಸಾಂಸ್ಕೃತಿಕ ಕಲಾ ತಂಡದವ್ರ ಜೊತೆ ಬಂದಿದ್ರು. ಆ ಒಂದು ಸಾಂಸ್ಕೃತಿಕ ಒಂದು ಕಾರ್ಯಕ್ರಮ ಮಾಡಿದ್ರು, <clears throat> ಒಂದು ಫಂಕ್ಷನ್ ಮಾಡಿದ್ರು. ಸೊ ಎಲ್ಲ ಫಂಕ್ಷನ್ ಮುಗಿಸ್ಕೊಂಡು ಜನಗಳೆಲ್ಲ ಹೊರಡ್ತಾ ಇದ್ದಾರೆ. ಸೊ ಜನಗಳೆಲ್ಲ ಹೊರಡ್ತಾ ಇದ್ದಾರೆ ಅಂತಂತಂದರೆ ಮೇಯ್ನಾಗಿ ನಮ್ಮ ಜಂಬೂ ಜಂಬೂ ಸವಾರಿಯ ಆನೆಗಳು ಇಲ್ಲಿ ಇವಾಗ ಲಾರಿ ಹತ್ತಿದಾವೆ. ನಾವು ಎಂಟ್ರೆನ್ಸಲ್ಲಿದ್ದೀವಿ. ಸೊ ಇದಾದಮೇಲೆ ನೆಕ್ಸ್ಟು ಹೈವೇ ಸಿಗುತ್ತೆ. ಸೊ ಹಾಗಾಗಿ ನಾವಿಲ್ಲೇ ನೋಡಿ ನಮ್ಮ ಕಾರ್ನ ಇಲ್ಲೇ ಹಾಕೊಂಡಿರೋದ್ರಿಂದ ಸೊ ಎಂಟ್ರೆನ್ಸಲ್ಲಿದ್ದೀವಿ. ಆನೆಗಳು ಪಾಸ್ ಆಗ್ಬಿಟ್ವಿ ಇವಾಗ. ಸೊ ಅದನ್ನು ತೋರಿಸ್ತೇವೆ. ಸೊ ಮುಂದೆ ಹೋಗ್ತಾ ನೋಡೋಣ. ಮೈಸೂರು ಅರಣ್ಯ ಭವನಕ್ಕೆ ರೀಚ್ ಆಗುತ್ತವೆ ಸಾಯಂಕಾಲ ಐದೂವರೆ ಆರು ಗಂಟೆ ಅಷ್ಟರಲ್ಲಿ. ಸೊ ಆನೆಗಳನ್ನ ಕರ್ಕೊಂಡು ಹೋಗೋಕ್ಕೆ ಹಾಂ ಹೋಗ್ತಾ ಇದ್ದಾವೆ. ಎಸ್ಕಾಟ್ ಬರ್ತಾ ಇದೆ ಮುಂದೆಗಡೆ. ಎಸ್ಕಾಟ್ ಅಂದರೆ ನಾವೇನು <coughs> ಪೊಲೀಸ್ ಸಿಬ್ಬಂದಿ ಹಾಗೂ ಅರಣ್ಯ ಸಿಬ್ಬಂದಿಗಳಂತೀವಲ್ಲ, ಸೊ ಪ್ರೊಟೆಕ್ಷನ್ಗೋಸ್ಕರ ನೋಡಿ ನಮ್ಮ ಆನೆಗಳಿಗೆ ವಿ ವಿ ಐ ಪಿ ಯಾರಿಗಿನ ಕಮ್ಮಿ ಇಲ್ಲ ನಮ್ಮ ಆನೆಗಳು.
ಇವಕ್ಕೂ ಕೂಡ ಎಷ್ಟು ಪ್ರೊಟೆಕ್ಷನ್ ಕೊಡ್ತಾ ಇದ್ದಾರೆ. ಖುಷಿ ಆಗುತ್ತೆ ಇದನ್ನೆಲ್ಲ ನೋಡ್ತಾ ಇದ್ದೀರಾ, ನೋಡ್ಬೋದು. ಆಂಬುಲೆನ್ಸ್ ಕೂಡ ಹೋಗ್ತಾ ಇದೆ ಸೇಫ್ಟಿ ಮೆಜರ್ಸ್ಗೆ.
ಅಲ್ಲಿ ಹೆಸರು ಇದೆ, ಹೆಸರು.
ಸ್ನೇಹಿತರೆ ನೋಡ್ಬೋದು, ಆನೆಗಳು ಮೈಸೂರಿಗೆ ಹೊರಡ್ತಾ ಇದ್ದಾವೆ. ಇನ್ನೇನು ಒಂದು ಸುಮಾರು ಒಂದು ಒಂದೂವರೆ ಅವರು ಅಥವಾ ಒಂದು ಎರಡು ಅವರಲ್ಲಿ ಮೈಸೂರು ತಲುಪುತ್ತವೆ. ನೋಡ್ಬೋದು. ಒಟ್ಟಿನಲ್ಲಿ ಇವತ್ತು ತುಂಬ ಸೆಕೆ, ತುಂಬ ವಿಪರೀತ ಬಿಸಿಲಿದೆ, ಹೀಟ್ ಅಂತೂ ತುಂಬ ಇದೆ ಇಲ್ಲಿ. ಆದರೂ ನಿಮ್ಮ ಮುಂದೆ ಇದೆಲ್ಲ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಒಂದು ಸಣ್ಣದಾದಂಥ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ. ನೋಡಿ, ವಸಂತಣ್ಣವರಿದ್ದಾರೆ, ಅಭಿಮನ್ಯು ಆನೆ ಮಾವುತರು ವಸಂತಣ್ಣ ನೋಡ್ಬೋದು. ವಸಂತಣ್ಣ ನೋಡಿ, ಅಭಿಮನ್ಯು ಹೋಗ್ತಿದ್ದಾನೆ. ಅಭಿಮನ್ಯು ಹಿಂದೆನೇನೆ. ಯಾರು ಹೇಳಿದ್ದು? ಅಣ್ಣಣ್ಣ ಬಾಯ್. ಭೀಮಾ ಧನಂಜಯ ಹೋಗ್ತಾ ಇದ್ದಾನೆ. ಸೊ ಸಾರಿ ಪ್ರಶಾಂತ. ಕಂಜನ್ ಹೋಗ್ತಾ ಇದ್ದಾನೆ. ಓ K forty two Mahendra Mahendra ನೋಡಲಿ ಗೌರವ್ ಇದೆ ಕಣ ಮಹೇಂದ್ರ, ನೋಡ್ಕೊಳ್ಳೋ ಚೆನ್ನಾಗೆ. ಕಾವೇರಿ ಇಲ್ಲ ಲಕ್ಷ್ಮಿ, ಹೌದು. ಎಲ್ಲರೂ ಸುರಕ್ಷಿತವಾಗಿ ಅಂತ ನಾವು ಬಯಸ್ತೀವಿ. ಡೋಬಿ ಅಣ್ಣವರು ಕೂತಿದ್ದಾರೆ ಮುಂದೆಗಡೆ, ಸೀನಿಯರು. ತುಂಬ ಜನ ಹೋಗ್ತಾ ಇದ್ದಾರೆ ಫಾಲೋ ಮಾಡಿಕೊಂಡು. ಹೊರಟ್ವಪ್ಪ ಕೊನೆಗೂ ಗಜಪಯಣ ಕಾಡಿಂದ ನಾಡಿಗೆ ಬರ್ತಾ ಇದ್ದಾವೆ. Get ready Mysuru and the whole Karnataka. So ಇಲ್ಲಿಗೆ ಇವತ್ತಿನ ವಿಡಿಯೋ ನಿಲ್ಸೋಣ. Thank you so much guys. Hey Ekalavya ಅಲ್ಲ, ಧನಂಜಯ, ಧನಂಜಯ ಗುರು. ಅಯ್ಯೋ ಏಕಲವ್ಯ, ಏಕಲವ್ಯ ಯಪ್ಪ ಏನು ಧೂಳು ಗುರು.